ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನ್ಯಾಚುರಲ್ ಆಗಿ ನಮ್ಮಲ್ಲೇ ಪರಿಸರದಲ್ಲಿ ಸಿಗುವಂಥ ಸೊಪ್ಪುಗಳಿಂದ ಈ ಜೆಲ್ಲನ್ನು ಹೇಗೆ ಮಾಡೋದು, ಬಾಡಿ ತಂಪಾಗಿ ಇಟ್ಕೊಳ್ಳೋದಕ್ಕೆ ಅಥವಾ ಕಣ್ಣು ಉರಿ ಪ್ರಾಬ್ಲಮ್ ಇದ್ದವರು ಇದನ್ನು ಹೇಗೆ ಬಳಸೋದು ಅಂತ ಡೀಟೇಲಾಗಿ ಹೇಳ್ತೀನಿ. ಇದು ಯಾವ ಸೊಪ್ಪು ಅಂತಲೂ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಜೆಲ್ ಫಾರ್ಮಲ್ಲಿ. ಸೊ ನನಗೆ ಒಂದು ನಿಮಿಷ ಆಶ್ಚರ್ಯ ಅನ್ನಿಸ್ತು. ಇವಾಗ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಏನು ಎಲೆ ತೋರಿಸ್ತಾ ಇದ್ದೀನಿ. ಇದೇ ಎಲೆಯಿಂದ ನಾವು ಮಾಡಿರೋದು. ಇದು ಬೇಲಿ ಸಾಲುಗಳಲ್ಲಿ ಬೆಳೆಯುತ್ತೆ, ರಸ್ತೆ ಬದಿಯಲ್ಲಿ ಇದು ಬೆಳೆಯುತ್ತೆ. ನಮ್ಮ ಕಡೆ ಇದನ್ನು ಗಿಣ್ಣದ ಸೊಪ್ಪು ಅಂತ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಸೊ ಇದ್ರದ್ದು ಎಲೆಗಳೆಲ್ಲ ನಾನಿವಾಗ ಇದನ್ನು ತಗೊಳ್ತಾ ಇದ್ದೀನಿ. ಸೊ ಇದ್ರದ್ದು ಬೆನಿಫಿಟ್ಸ್ ಏನಂತ ನೋಡ್ಕೊಂಡು ಬರೋಣ. ಇದು ಬಾಡಿನ ತುಂಬ ತಂಪಾಗಿಡುತ್ತೆ ಮೇಯ್ನಾಗಿ. ಸೊ ಅದಕ್ಕೋಸ್ಕರ ಇದನ್ನು ಬಳಸ್ತಾರೆ. ಇದನ್ನು ನೀವು ಜೆಲ್ ಫಾರ್ಮ್ ಮಾಡಿಕೊಂಡು ಬೇಕಾದರೆ ಇಂಟೇಕ್ ಮಾಡ್ಬೋದು, ಅಥವಾ ತುಂಬ ಕಣ್ಣು ಉರಿ ಅಂತಿರೋರು ಇದನ್ನು ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ಕೊಡ್ತಿರೋ ಇನ್ಫಾರ್ಮೇಷನ್ಸ್ ಇಷ್ಟ ಆಯ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡಿ ನಾನಿಷ್ಟು ತೊಗೊಂಡು ಬಂದಿದ್ದೀನಿ. ಇದನ್ನು ಒಂದು ಸತಿ ನಾನು ವಾಶ್ ಮಾಡ್ಕೊಳ್ತೀನಿ, ಏಕೆಂದರೆ ಧೂಳೆಲ್ಲ ಕೂತಿರುತ್ತೆ. ಸೊ ರೋಡ್ ಸೈಡ್ ಇರೋದ್ರಿಂದ ಇವಾಗ ಇದನ್ನು ನಾನು ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಹೇಗೆ ನಾವು ಮಾಡೋದು, ತುಂಬ ಸಿಂಪಲ್ಲಾಗಿರೋ ಸ್ಟೆಪ್ಪು. ಪರಿಸರದಲ್ಲಿ ಎಂತೆಂಥ ವಿಸ್ಮಯಕಾರಿ ಗಿಡಗಳಿರುತ್ತೆ, ಬಟ್ ಅದ್ರ ಪ್ರಯೋಜನಗಳು ನಮಗೆ ಗೊತ್ತಿರಲ್ಲ. ಸೊ ಇದ್ರದ್ದು ಪ್ರಯೋಜನಗಳು ತುಂಬ ಇದೆ, ನಾನು ಹೇಳ್ತೀನಿ. ಇದು ಎಲ್ಲ ಕಡೆ ಸಿಗುತ್ತೆ, ನಿಮ್ಮ ಮನೆ ಕಡೆ ಸಿಕ್ಕರೆ ನೀವು ಇದನ್ನು ಆರಾಮಾಗಿ ತಗೊಂಡು ಮಾಡ್ಕೊಬೋದು. ಬಾಡಿ ಯಾರಿಗೆಲ್ಲ ತುಂಬ ಓವರ್ ಹೀಟ್ ಇರುತ್ತೆ ಅಂಥವರು ಇದನ್ನು ಯೂಸ್ ಮಾಡ್ಬೋದು. ಕಣ್ಣು ಉರಿ ಅನ್ನೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇವನ್ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯೂಸ್ ಮಾಡ್ಬೋದು. ಅಥವಾ ಈ ಸೊಪ್ಪಲ್ಲಿ ನೀವು ಏನನ್ನಾದರೂ ಮಾಡಿಕೊಂಡು ತಿನ್ಬೋದು, ಚಟ್ನಿ ಗಿಟ್ನಿ ಹಾಗೆಲ್ಲ ತಿನ್ಬೋದು. ಮೊದಲೆಲ್ಲ ನಮ್ಮ ಕಡೆ ಹೇಳ್ತಾರೆ ಗಿಣ್ಣದ ಗಿಡ ಗಿಣ್ಣದ ಥರ ಬರುತ್ತಲ್ಲ, ಸೊ ಗಿಣ್ಣ ಮಾಡ್ಕೊಂಡು ತಿಂತಿದ್ರು ಅಂತ. ಬಟ್ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಅಜ್ಜಿ ಹೇಳೋರು. ಸೊ ಹಾಗಾಗಿ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ನೋಡಿ ಜಸ್ಟ್ ನೀವು ಜಸ್ಟ್ ಕ್ರಷ್ ಮಾಡ್ತಾ ಹೋಗಿ ಸಾಕು. ಈ ಥರ ಕ್ರಷ್ ಮಾಡ್ತಾ ಹೋದಾಗ ಇದ್ರದ್ದು ರಸ ಬರುತ್ತಲ್ಲ, ಆ ರಸನ ನೀವು ಸ್ಟೋರ್ ಮಾಡಿ ಇಡಿ. ಚೆನ್ನಾಗಿ ಕ್ರಷ್ ಮಾಡಬೇಕು, ಬಟ್ ಇದನ್ನು ಚೆನ್ನಾಗಿ ಕ್ರಷ್ ಮಾಡಿದ್ರೆ ಈ ಎಲೆಗಳ ರಸ ಏನಿದೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಟಾಗ ಅದು ಜೆಲ್ ಫಾರ್ಮಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ನಾವು ಜೆಲ್ ಮಾಡೋಕ್ಕೆ ಏನೇನೋ ಕೆಮಿಕಲ್ಸ್ ಎಲ್ಲ ಬಳಸ್ತೀವಿ, ಬಟ್ ಇದು ವೆರಿ ಈಸಿಯಾಗಿರೋ ಮೆಥಡು. ಈ ಥರ ಹಿಂಡಿದರೆ ಅದರ ರಸ ಬರುತ್ತಲ್ಲ, ಅದನ್ನು ಒಂದು ಹಾಫ್ ಆನ್ ಅವರ್ ನೀವು ಇಟ್ಟರೆ, ಹಾಫ್ ಆನ್ ಅವರು ಇಡೋದು ಬೇಡ, ಅದು 10 ನಿಮಿಷ ಇಟ್ಟರೆ ಸಾಕು, ಜೆಲ್ ಫಾರ್ಮಲ್ಲಿ ರೆಡಿ ಆಗುತ್ತೆ.
ಇದನ್ನು ಮೇಯ್ನಾಗಿ ನನಗೆ ಗೊತ್ತಿರೋ ಪ್ರಕಾರ ಈ ಸ್ಪರ್ಮ್ಸ್ ಕೌಂಟ್ ಯಾರೆಲ್ಲ ಕಡಿಮೆ ಇರುತ್ತೆ ಅಂಥವರೆಲ್ಲ ಸೇವನೆ ಮಾಡೋದ್ರಿಂದ ಅದು ಕೌಂಟ್ ಜಾಸ್ತಿ ಆಗುತ್ತೆ. ಮತ್ತು ಬಾಡಿ ಹೀಟ್ ಅಂತ ಯಾರಿಗಿರುತ್ತೆ, ಮತ್ತು ಬಾಡಿ ಹೀಟಿಂದ ಏನಾದರೂ ಪ್ರಾಬ್ಲಮ್ ಆಗಿರುತ್ತಲ್ಲ, ಸೊ ಅಂಥವರು ಇದನ್ನು ತಿನ್ನೋದ್ರಿಂದ ಅವ್ರಿಗೆ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ತುಂಬ ಕಣ್ಣುರಿ ಅಂತ ಇರ್ತಾರಲ್ಲ ಅವರಿಗೆ ಔಟರ್ ಅಪ್ಲಿಕೇಶನ್ಸ್ ಹೇಗೆ ಹಾಕ್ಕೊಳ್ಳೋದು. ಈಗ ತುಂಬ ಜನ ಫೋನ್ ನೋಡಿ, ಸಿಸ್ಟಮ್ ನೋಡಿ ತುಂಬ ಕಣ್ಣುರಿತಿದೆ ಅಂತಿರ್ತಾರೆ. ಸೊ ಅಂಥವ್ರು ನೋಡಿ ಈ ಥರ ಲೇಯರ್ ಥರ ಮಾಡಿಕೊಂಡು ಅದನ್ನು ಈ ಥರ ಕಣ್ಣು ಮುಚ್ಕೊಂಡು ಹಾಕ್ಕೊಂಡು ಒಂದು 10 ನಿಮಿಷ ಕೂತ್ರೆ ಸಾಕು. ಫುಲ್ಲು ನಿಮಗೆ ಏನು ಫೀಲ್ ಆಗುತ್ತೆ ಅಂದರೆ ಇದನ್ನು ಹಾಕಿದ ತಕ್ಷಣ ಫುಲ್ ಐಸ್ ಗಡ್ಡೆ ಹಾಕಿದಷ್ಟು ತಣ್ಣಗಿರುತ್ತೆ ಇದು. ನಾವು ಹಾಕ್ಕೊಂಡು ನೋಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ತುಂಬ ತಣ್ಣಗೆ ಫೀಲ್ ಆಗುತ್ತೆ, ಕಣ್ಣೆಲ್ಲ ನಿಮಗೆ ಉರಿ ಎಲ್ಲ ಹೊರಟೋಗಿ ತಣ್ಣಗೆ ಫೀಲ್ ಆಗುತ್ತೆ. ಒಂದು 10-15 ನಿಮಿಷ ಹಾಕ್ಕೊಂಡಾದ್ಮೇಲೆ ಇದನ್ನು ನೀವು ತೆಕ್ಕೊಳ್ಬೋದು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಜೆಲ್ ಫಾರ್ಮ್ ಆಗಿ ನೀಟಾಗಿದೆ, ಏನು ಬ್ರೇಕೆಲ್ಲ ಏನಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನೀವು ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಈ ಸೊಪ್ಪು ನಿಮ್ಗೆ ಆರಾಮಾಗಿ ಎಲ್ಲ ಕಡೆ ಸಿಗುತ್ತೆ. ಇದು ನಾನು ಲೋಟಕ್ಕೆ ಹಾಕಿ ಇಟ್ಟಿದ್ದೆ, ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ಸೂಪರಾಗಿ ಗಿಣ್ಣದ ಥರ ಬಂದೈತೆ. ಹಾಗಾಗಿ ಇದು ನಮ್ಮ ಕಡೆ ಗಿಣ್ಣದ ಗಿಡ ಅಂತಾರೆ. ನಿಮ್ಮ ಕಡೆ ಏನು ಹೇಳ್ತಾರೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹಾಕಿ. ಸೊ ಇದ್ರದ್ದು ಪ್ರಯೋಜನಗಳನ್ನು ನೀವು ಪಡ್ಕೊಳ್ಳಿ. ಸೊ ನಮ್ಮ ಚಾನಲಲ್ಲಿ ಪ್ಲಾಂಟ್ ಇನ್ಫಾರ್ಮೇಷನ್ಸ್ ಕೊಡ್ತಾಯಿರ್ತೀವಿ, soap making, skin care, hair care related videos ಹಾಕ್ತಾಯಿರ್ತೀನಿ, ಮನೆ ಮದ್ದುಗಳನ್ನು ಹಾಕ್ತಾಯಿರ್ತೀನಿ. ಸಬ್ಸ್ಕ್ರೈಬ್ ಆಗಿ, ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಬೆಲ್ಲೈಕನ್ನ ಟ್ಯಾಪ್ ಮಾಡಿದಾಗ ನಿಮಗೆ ಆಲ್ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಇದನ್ನು. ಮತ್ತು ಇದನ್ನು ನಾವು ತಿನ್ಬೋದು. ನೋಡಿ, ನಾನು ನನ್ನ ಮಗನಿಗೆ ಕೊಡ್ತೀನಿ, ನಾವು ತಿಂದಿದ್ವಿ, ಇಲ್ಲೊಂದು 5-6 ಜನ ಇದ್ದೀವಿ, ಎಲ್ಲರೂ ಶೇರ್ ಮಾಡಿಕೊಂಡು ತಿಂತೀವಿ. ಹೆಂಗೆ ಫೀಲ್ ಆಗುತ್ತೆ ಅಂದರೆ ತಿಂದಾಗ ನಿಮಗೆ ಏನೋ ಒಂದು ಸೊಪ್ಪು, ಮೆಂತ್ಯ ಸೊಪ್ಪು ತಿಂತಾಯಿದ್ದೀನಿ ಅನ್ನೋ ಥರ ಅಷ್ಟೇ ಫೀಲ್ ಆಗೋದು ಇದು. ಇದು ಕಣ್ಣಿಗೆ ಹಾಕ್ಕೊಳ್ಳೋದು. ಕಣ್ಣಿಗೆ ಬೇಕು ಅಂದರೆ ಈ ಥರ ಲೇಯರಲ್ಲಿ ಹಾಕ್ಕೊಳ್ಳಿ. ನೀವೇನಾದರೂ ಕನ್ಸ್ಯೂಮ್ ಮಾಡ್ತೀನಿ ಅಂದರೆ ಈ ಥರ ತಿನ್ಬೋದು. ಈಗ ನನ್ನ ಮಗ ತಿಂತಾನೆ ನೋಡಿ, ಯಾವ ಥರ ನೀಟಾಗಿ ಜೆಲ್ಲಿ ಫಾರ್ಮಲ್ಲಿದೆ, ತುಂಬ ಸೂಪರಾಗಿ ಇರುತ್ತೆ ಮಾತ್ರ. ಏನು ನಿಮಗೆ ಟೇಸ್ಟೆಲ್ಲ ಏನು ಅಷ್ಟೊಂದು ಏನು ಅನಿಸಲ್ಲ, ನೀವು ಆರಾಮಾಗಿ ತಿನ್ಬೋದು. Thank you for watching my channel.